ನನ್ನ ಅನುಭವದ ಪ್ರಕಾರ ನಾನು ಹೇಳಬೇಕು ಅಂದರೆ, ಈ 8 ವರ್ಷದಲ್ಲಿ ಲಕ್ಷಾಂತರ ಜನ ನಾನು ನೋಡಿದ್ದೀನಿ. ಈ ಬುದ್ಧಿಮಾಂದ್ಯತೆ ಇರೋ ಎಷ್ಟೋ ಮಕ್ಕಳುಗಳನ್ನು ನಾನು ನೋಡಿದ್ದೀನಿ, ಆಯಿತಾ. ಸೊ ವಯಸ್ಸಿಗೆ ತಕ್ಕ ಬುದ್ಧಿಮಟ್ಟ ಇಲ್ಲದೆ ಇರೋದು, ಒಂಥರ ತುಂಬ ಮನಸ್ಸಿನ ಹತೋಟಿ ತಪ್ಪಿ ತುಂಬ ವೈಲ್ಡಾಗಿ ನಡ್ಕೊಳ್ಳುವಂಥದ್ದು, ಮನೇಲಿರೋದು ಹೊಡೆಯೋದು ಬಡಿಯೋದು ಆ ರೀತಿ. ಸೊ ಕಂಟ್ರೋಲೇ ಇಲ್ಲದೆ ಇರತಕ್ಕಂಥ ಮನಸ್ಥಿತಿ, ಅದನ್ನು ತಡ್ಕೊಳ್ಳಿಕ್ಕಾಗದೆ ಎಷ್ಟೋ ತಂದೆ ತಾಯಿಗಳು ಮಕ್ಕಳನ್ನು ತೊಗೊಂಡೋಗಿ ರಿಹ್ಯಾಬ್ಗೆ ಹಾಕಿರೋದೇ ಆಗಲಿ, ಅಥವಾ ಈ ಹೈ ಡೋಸೇಜ್ ಸೈಕ್ಯಾಟ್ರಿಕ್ ಮೆಡಿಸಿನ್ ಕೊಟ್ಟು ನಿದ್ದೆ ಬರೋ ಹಾಗೆ ಮಾಡಿ ಮಲಗಿಸೋದೇ ಆಗಲಿ, ಈ ವಯಸ್ಸಿಗೆ ತಕ್ಕ ಬುದ್ಧಿಮಟ್ಟ ಬೆಳೀದೇನೆ ಪಾಪ ಆ ತಂದೆ ತಾಯಿಗಳು ಬೇರೆಯವ್ರ ಮಕ್ಕಳನ್ನು ನೋಡಿ ಕಂಪೇರ್ ಮಾಡಿಕೊಂಡು ನೋವು ಅನುಭವಿಸೋದೇ ಆಗಲಿ, ಇದಕ್ಕೆಲ್ಲದಕ್ಕೂ ನಮ್ಮಲ್ಲಿ ಪರಿಹಾರ ಸಿಕ್ಕಿದೆ. ನಾವೇನು ಹೇಳ್ತೀವಿ ಅಂದರೆ, ಮೊದಲನೇ ಸರಿ ಬಂದಾಗಲೇ ನಾವು ಅದರ ಮೂಲವನ್ನು ಕಂಡು ಹಿಡಿದು ಕರಾರುವಕ್ಕಾಗಿ ಇದಿರದೇ ಸಮಸ್ಯೆ, ಇದು ಸರಿ ಹೋಗುತ್ತೆ ಅಂತ ಹೇಳ್ತೀವಿ.
ಓಕೆ.
ಈ ಬುದ್ಧಿಮಾಂದ್ಯತೆಯಲ್ಲಿ ಒಂದೇ ಒಂದು ಪ್ರಾಬ್ಲಮ್ ನಮಗೇನಾಗುತ್ತೆ ಅಂದರೆ, ಅದು 3 ತಿಂಗಳಲ್ಲಿ ಸರಿ ಹೋಗೋದಿಲ್ಲ ಅದು.
ಹ್ಮ್ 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 ಹ್ಮ್.
ಯಾಕಂದರೆ ವಯಸ್ಸು ಮತ್ತು ದೇಹ ಬೆಳವಣಿಗೆ ಏನಿರುತ್ತೆ, ದೊಡ್ಡ ಗ್ಯಾಪ್ ಇರುತ್ತೆ.
ಹೌದು.
ಈಗ ಎಷ್ಟೋ ಜನ ಮಕ್ಕಳು 5 ವರ್ಷ, 10 ವರ್ಷ, 15 ವರ್ಷ, 20 ವರ್ಷ ಆದಮೇಲೆಲ್ಲ ಬಂದುಬಿಟ್ರೆ, ಈ ವಯಸ್ಸಾದ ಹಾಗೇ ಬುದ್ಧಿಮಟ್ಟ ಕೆಳಗೆ ಇಳೀತಾ ಹೋಗಿರುತ್ತೆ, ಅಪೋಸಿಟ್ ಡೈರೆಕ್ಷನಲ್ಲಿ ಡೆವಲಪ್ಮೆಂಟ್ ಇರುತ್ತೆ.
ಹ್ಮ್. ಹೌದು.
ಆವಾಗ ಏನಾಗುತ್ತೆ, ಎಷ್ಟು ವರ್ಷ ಗ್ಯಾಪ್ ಇದೆಯೋ ನಮ್ಗೆ ಅದರದ್ದು ಸಾಕಷ್ಟು ಸಮಯ ಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಈಗ ಒಂದು 8 ವರ್ಷ ಗ್ಯಾಪ್ ಇದೆ ವ್ಯಕ್ತಿಗೆ 12 ವರ್ಷದ ಹುಡುಗ, ಬಟ್ ಇಲ್ಲಿ ನೋಡಲಿಕ್ಕೆ ಇನ್ನೂ 6 ವರ್ಷ 7 ವರ್ಷದಂಗೆ ಇದ್ದಂಗೆ ಇದ್ದಾಗ ನನಗೆ ಮತ್ತೆ 10-12 ವರ್ಷದ 8 ವರ್ಷದ ಗ್ಯಾಪ್ ಫಿಲ್ ಮಾಡೋದಕ್ಕೆ ಸಾಕಷ್ಟು ಸಮಯ ಬೇಕು.
6 ವರ್ಷ. ಹಾಂ ಹಾಂ. ಕರೆಕ್ಟ್, ಹೌದು.
ಯಾಕೆಂದರೆ ಅಷ್ಟು ವರ್ಷ ಹಿಂದೆ ಇರ್ತಾನೆ ಮಗು, ನೋಡೋದಕ್ಕೆ ಮಾತ್ರ ದೇಹ ಬೆಳೆದಿರುತ್ತೆ, ಬುದ್ಧಿ ಸ್ಥೀಮಿತದಲ್ಲಿರೋದಿಲ್ಲ.
ಹ್ಮ್ ಹ್ಮ್. ಹೌದು. ಹ್ಮ್.
ಬಟ್ ಇದು ವೆರಿ ಮಚ್ ಸರಿ ಮಾಡುವಂಥದ್ದು ಖಂಡಿತವಾಗಿ ಆತ್ಮಚಿಕಿತ್ಸೆಯಲ್ಲಿ.
ಓಕೆ.
ಯಾಕೆಂದರೆ ಇದನ್ನು ನಾನು ಆಲ್ರೆಡಿ ಪ್ರೂವ್ ಮಾಡಿ ಎಷ್ಟೋ ಮಕ್ಕಳುಗಳಿಂದ ಸರಿ ಮಾಡಿಬಿಟ್ಟಿದ್ದೀನಿ.
ಹ್ಮ್ ಹ್ಮ್. ನಿಜ ನಿಜ.
ಬಟ್ ಇದು ವರ್ಷಾನುಗಟ್ಟಲೆ ತೊಗೊಳತ್ತೆ. ಸೊ ಅದಕ್ಕೆ ನಾವೇನು ಹೆಲ್ಪ್ಲೆಸ್, ಏನು ಮಾಡೋಕ್ಕಾಗಲ್ಲ.
ಓಕೆ.
ಈಗ ಸೈಕ್ಯಾಟ್ರಿಕ್ ರಿಲೇಟೆಡಲ್ಲಿ ಹೋದಾಗ 10 ವರ್ಷ, 15 ವರ್ಷ, 20 ವರ್ಷ ಮಾತ್ರ ತೊಗೊಂಡಿರ್ತಾರೆ.
ನಿಜ. ಹ್ಮ್. ಹೌದು.
But end of the day finally ಅವ್ರಿಗೇನು ಸರಿಯಾಗಿರೋದಿಲ್ಲ, they are suppressed ಅಷ್ಟೇ.
hmm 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 ಹ್ಮ್. ಹೌದು.
ಅವ್ರು ಅದು ಬಿಟ್ಟಿರ್ತಾರೆ, ಬಿಟ್ಟರೆ ಅದು ಮಾತ್ರ ನಿಲ್ಸೋದು ತೊಗೊಳೋದು ನಿಲ್ಸಿದ ತಕ್ಷಣ ಮತ್ತೆ ಎರಪ್ಟ್ ಆಗುತ್ತೆ, ಮತ್ತೆ ಜೋರಾಗಿ ಮತ್ತೆ ಅದೇ ರೀತಿ ವ್ಯವಹಾರಗಳು, ಅದೇ ರೀತಿ ಮಾತುಕತೆ, ಅದೇ ನಗೋದು, ಅದೇ ವಿಚಿತ್ರತೆ ಕಾಡಲಿಕ್ಕೆ ಶುರು ಆಗುತ್ತೆ.
ಮತ್ತೆ ಹೌದು. ಹೌದು. ಹೌದು.
ಅದೇ ಆತ್ಮಚಿಕಿತ್ಸೆಯಲ್ಲಿ ಅದಕ್ಕೆ ನಮಗೆ ಸ್ವಲ್ಪ ಸಮಯ ಕೊಟ್ಟರೆ ಖಂಡಿತವಾಗ್ಲೂ ಅದನ್ನು ಡ್ರಗ್ಲೆಸ್ ಅಂದರೆ ಕೊನೆಗೆ ಅವ್ರು ಮಾತ್ರೆಯನ್ನು ತೊಗೊಳೋದು ಎಂಟೈರ್ಲಿ ನಿಲ್ಲಿಸ್ಬಿಡ್ಬೋದು.
ಹ್ಮ್ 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 ಹ್ಮ್.
ಆ ಲೆವೆಲಿಗೆ ನಾನು ತಂದಿದ್ದೀನಿ, ಎಷ್ಟೋ ಜನ ತಂದಿದ್ದೀನಿ.
ನಿಜ ನಿಜ. ಅಂದರೆ ಹೌದು
ಸೊ ಅದಕ್ಕೆಲ್ಲ ವಿತ್ ಪ್ರೂಫ್ ಇದೆ. ಹೀಗಿರುವಾಗ ಸೊ ಫೈನಲಿ ಯಾರಿಗಿಷ್ಟ ಹೇಳಿ, ಕೊನೆಯವರೆಗೂ ಮಾತ್ರ ತಗೊಳ್ಳೋದು ನಿಮಗಿಷ್ಟನಾ?
ಅಲ್ವಾ? ನಿಜ ನಿಜ. ಖಂಡಿತ ಇಲ್ಲ.
ಯಾರಿಗೂ ಕೈಲೂ ಸಾಧ್ಯ ಇಲ್ಲ.
ಹೌದು ಹೌದು.
ಆಮೇಲೆ ಬಾಡಿಲಿ ಎಷ್ಟು ಚೇಂಜಸ್ ಆಗುತ್ತೆ ನಮಗೆ ಆ ಕೆಮಿಕಲ್ ಇಂಡ್ಯೂಸ್ ಮಾಡೋದ್ರಿಂದ, ದೇಹದಲ್ಲಿ ಎಷ್ಟೊಂದು ಪರಿವರ್ತನೆಗಳಾಗುತ್ತೆ, ಎಷ್ಟೊಂದು ಸಮಸ್ಯೆಗಳು.
ಹ್ಮ್ ಹ್ಮ್.
ಒಂದು ಸಮಸ್ಯೆ ಬಗೆಹರಿಸೋಕೆ ಹೋಗಿ 100 ಸಮಸ್ಯೆ ತಂದು ಇಟ್ಕೊಂಡಿರ್ತೀವಿ ನಾವು, ಸಿಕ್ಕಾಪಟ್ಟೆ.
ಹೌದು ಹೌದು. ತುಂಬ ಅಡ್ವರ್ಸ್ ಆಗುತ್ತೆ ಅಂತ. ಬಟ್ ಏನಂದರೆ ವೀಕ್ಷಕರೇ, Dr. Manjunatha Shastri ಗಳು ಶಾಶ್ವತವಾದಂಥ ಪರಿಹಾರ ಅಂದರೆ ನೋಡಿ ಏನಿದೆ, ನಿಜವಾಗ್ಲೂ ಇದನ್ನು 100% ಕ್ಯೂರ್ ಮಾಡ್ಬೋದಾ, ಹೇಗೆಲ್ಲ ಮಾಡ್ಬೋದು, ಅದೆಲ್ಲವನ್ನೂ ಕೂಡ ಮಾಡೇನೆ ಈಗ ಯಶಸ್ಸನ್ನು ಕಂಡಿರೋದು, ಎಷ್ಟೊಂದು ಜನರ ಬದುಕು ಬದಲಾಗಿರೋದು.